ನಮಸ್ಕಾರ, ENEWS ಟಿವಿಗೆ ಸ್ವಾಗತ. ನಾನು ಅನಿತಾ. ಮೊದಲಿಗೆ ಹೆಡ್ಲೈನ್ಸ್.
ಹುಡುಗಿ ವಿಚಾರದಲ್ಲಿ ಗಲಾಟೆ, ಹಳೆ ದ್ವೇಷದ ಹಿನ್ನೆಲೆ ಮೊಬೈಲ್ ಕರೆ ಮಾಡಿ ಊರಿಗೆ ಕರೆಸಿ ನಡು ಗ್ರಾಮದಲ್ಲಿ ಯುವಕರಿಬ್ಬರಿಗೆ ಮನಸ್ಸು ಇಚ್ಛೆ ಇರಿದು ಕೊಲೆಗೆ ಯತ್ನಿಸಿದ ಕಿರಾತಕರು. ಕೋಲಾರ ನಗರದಲ್ಲಿ ಏಳು ಕಡೆ ಸರಣಿ ಕಳ್ಳತನ, ಖತರ್ನಾಕ್ ಕಳ್ಳರ ಕೈಚಳಕ ಸಿಸಿಟಿವಿಯಲ್ಲಿ ಸೆರೆ, ಬೆಚ್ಚಿಬಿದ್ದ ನಾಗರಿಕರು. ಗ್ಯಾಸ್ ಸಿಲಿಂಡರ್ ತುಂಬಿದ್ದ ಲಾರಿ ಟ್ರ್ಯಾಕ್ಟರ್ಗೆ ಡಿಕ್ಕಿ, ಚೆಲ್ಲಾಪಿಲ್ಲಿಯಾದ ಗ್ಯಾಸ್ ಸಿಲಿಂಡರ್ಗಳು. ತಂಗುದಾಣದಲ್ಲಿ ಬಸ್ಸಿಗಾಗಿ ಕಾಯುತ್ತಿದ್ದ ವಿದ್ಯಾರ್ಥಿಗಳು ಸೇರಿ ಆರು ಮಂದಿಗೆ ಗಂಭೀರ ಗಾಯ. ಮೂರು ದ್ವಿಚಕ್ರ ವಾಹನಗಳಿಗೆ ಬುಲೆರೋ ಜೀಪ್ ಡಿಕ್ಕಿ, ಭೀಕರ ಸರಣಿ ಅಪಘಾತದಲ್ಲಿ ಐದು ಜನ ದಾರುಣ ಸಾವು, ಮುಗಿಲು ಮುಟ್ಟಿದ ಕುಟುಂಬಸ್ಥರ ಆಕ್ರಂದನ.
ವಾರ್ತೆಗಳ ವಿವರ. ಹೆಣ್ಣು ಮಕ್ಕಳನ್ನು ಚುಡಾಯಿಸ್ತೀರಾ ಎಂಬ ವಿಚಾರದಲ್ಲಿ ಎರಡು ಗುಂಪುಗಳ ನಡುವೆ ಆರು ತಿಂಗಳ ಹಿಂದೆ ನಡೆದಿದ್ದ ಹಳೆ ದ್ವೇಷದ ಹಿನ್ನೆಲೆಯಲ್ಲಿ ಪಕ್ಕಪಕ್ಕದ ಗ್ರಾಮದ ಯುವಕರು ರಾಜಿ ಮಾಡಿಕೊಳ್ಳೋಣ ಎಂದು ಕರೆಸಿಕೊಂಡು ಇಬ್ಬರು ಯುವಕರಿಗೆ ಮನಬಂದಂತೆ ಚಾಕುವಿನಿಂದ ತಿವಿದು ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ. ತೀವ್ರವಾಗಿ ಗಾಯಗೊಂಡಿರುವ ಯುವಕರು Chikkaballapur ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಗ್ರಾಮದಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿದೆ.
ಆರು ತಿಂಗಳ ಹಿಂದೆ Chikkaballapur ತಾಲೂಕು ಕಂಡಕನಹಳ್ಳಿ ಪರಿಷಿಯಲ್ಲಿ ಜಗಳ ಮಾಡಿಕೊಂಡಿದ್ದ ಯುವಕರು ಅದೇ ಹಳೆ ದ್ವೇಷವನ್ನ ಮನಸ್ಸಿನಲ್ಲಿಟ್ಕೊಂಡು ಇವತ್ತು ನ್ಯಾಯ ಪಂಚಾಯಿತಿ ಮಾಡಿ ರಾಜಿಯಾಗೋಣ ಬಾ ಅಂತ ಫೋನ್ ಮಾಡಿ ಪಕ್ಕದೂರಿನ ಅಂಗರೇಕನಹಳ್ಳಿ ಗ್ರಾಮದ ಯುವಕ ಹರೀಶ್ ಮತ್ತು ಗಿರೀಶ್ ಅನ್ನೋರನ್ನ ಕರೆಸ್ಕೊಂಡು ಚಾಕುವಿನಿಂದ ಹಿರಿದು ಪ್ರಾಣಾಂತಿಕವಾದ ಗಾಯಗೊಳಿಸಿದ್ದಾರೆ. Chikkaballapur ತಾಲೂಕಿನ ಕಂಡಕನಹಳ್ಳಿ ಗ್ರಾಮದಲ್ಲಿ ಘಟನೆ ನಡೆದಿದ್ದು, ಕಂಡಕನಹಳ್ಳಿಯ ಮಧುಷ್ ಗೌಡ ಹಾಗೂ ಧನುಷ್ ಗೌಡ ಕ್ರಿಮಿನಲ್ ಪ್ಲಾನ್ ಮಾಡಿ ಘಟನೆಗೆ ಕಾರಣರಾಗಿದ್ದಾರೆ. ಇವರ ಮಧ್ಯೆ ಆರು ತಿಂಗಳ ಹಿಂದೆ ಕಂಡಕನಹಳ್ಳಿ ಕದಿರಿ ನರಸಿಂಹಸ್ವಾಮಿ ಪರಿಷಿಯಲ್ಲಿ ಜಗಳ ಮಾಡಿಕೊಂಡಿದ್ರು. ಆರು ತಿಂಗಳ ಹಿಂದೆ ನಡೆದ ಗಲಾಟೆ ವಿಷಯ ಸೆಟ್ಲ್ಮೆಂಟ್ಗೆ ಕರೆದಿದ್ದು, ಮನಸ್ಸೋ ಇಚ್ಛೆ ಚುಚ್ಚಿ ಕಂಡಕನಹಳ್ಳಿಗೆ ಹೆಜ್ಜೆ ಇಟ್ಟರೆ ಕೊಲೆ ಮಾಡೋದಾಗಿ ಬೆದರಿಕೆ ಹಾಕಿದ್ರು ಎನ್ನಲಾಗಿದೆ.
ಸರ್, ಯಾವುದೋ ಹುಡುಗಿನ ಯಾವಾಗಲೋ ನಾಲ್ಕೈದು ದಿನ ಹಿಂದ್ಗಡೆ ರೇಗ್ಸಿದ್ರು ಅಂತೇಳಿ ಹುಡುಗರು ಹುಡುಗರು ಕಿತ್ತಾಡ್ಕೊಂಡಿರೋದು. ಅವತ್ತು ಬುದ್ಧಿ ಹೇಳಿ ನಮ್ಮವ್ರನ್ನ ನಾವು ಭದ್ರಸ್ಕೊಂಡ್ರಿ, ನಮ್ಮ ಪಾಡಕ್ಕೆ ಅವ್ರ ಪಾಡಕ್ಕೆ ಅವ್ರು ಇದ್ದಾರೆ. ಇವ್ರು ಅದನ್ನೇ ಬೆಳೆಸ್ಕೊಂಡು ನಮ್ಮೂರಿಗೆ ಬರ್ರಿ, ನಿಮ್ಗೆ ಮೀಟ್ರ್ ಇದ್ದರೆ ತಾಕತ್ತಿದ್ರೆ ನೀವು ಅಂತ ನನ್ನ ಮಕ್ಕಳು ಇಂಥ ನನ್ನ ಮಕ್ಕಳು ಕೆಳಜಾತಿ ನನ್ನ ಮಕ್ಕಳು ಅಂತೇಳಿ ನಿನ್ನೆ ಅವ್ರನ್ನ ರೇಗಿಸ್ಕೊಂಡು ಇಲ್ಲಿ ಕರೆಸ್ಕೊಂಡು ಫಸ್ಟೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಏಕಾಏಕಿ ಬಂದಿದ್ದ ತಕ್ಷಣ ಹಿಡ್ಕೊಂಡು ಹೊಡೆದಿರೋದು.
ಇಂದು ಅದೇ ಗ್ರಾಮದ ಮೂಲಕ ಅಂಗರೇಕನಹಳ್ಳಿಗೆ ತೆರಳುತ್ತಿದ್ದ ಯುವಕ ಹರೀಶ್ಗೆ ಕರೆ ಮಾಡಿ ಕರೆಸಿಕೊಂಡಿದ್ದ ಮಧುಶ್ ಗೌಡ ಏಕಾಏಕಿ ಚಾಕುಗಳಿಂದ ಹಿರಿದು ಕೊಲೆಗೆ ಯತ್ನಿಸಿದ್ರು. ಗಂಭೀರವಾಗಿ ಗಾಯಗೊಂಡಿದ್ದ ಯುವಕರು Chikkaballapur ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. Chikkaballapur ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದ್ದು, ಕೊಲೆಗೆ ಯತ್ನಿಸಿದ ಮಧುಶ್ ಗೌಡ ತಲೆಮರೆಸಿಕೊಂಡಿರುವುದಾಗಿ ತಿಳಿದುಬಂದಿದೆ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, E news TV, Chikkaballapur.
ರಾತ್ರಿ ಒಂದು Chikkaballapur ರೂರಲ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಅಟೆಂಪ್ಟ್ ಟು ಮರ್ಡರ್ ಜೊತೆಗೆ ಅಟ್ರಾಸಿಟಿ ಕೇಸ್ ರಿಜಿಸ್ಟರ್ ಆಗಿದೆ. ಆ ಕೇಸ್ದು ನಮ್ಮ ಮಾಹಿತಿ ಪ್ರಕಾರ ಆ, ಎರಡು ಸೈಡ್ದು ಬೇರೆ ಹಳೆ ಗಲಾಟೆ ಇತ್ತು. ಅವರು ಏನಾದರೂ ರಾಜಿ ಪಂಚಾಯತಿ ಮಾಡೋಕ್ಕೆ ನಿನ್ನೆ ಕೂಡ ಬಂದಿದ್ದಾರೆ. ಆ ಟೈಮ್ಗೆ ಮತ್ತೆ ಏನಾದರೂ ಗಲಾಟೆ ಸ್ಟಾರ್ಟ್ ಆಗಿದೆ. ಸೊ ಏನಾದರೂ ಸ್ಟ್ಯಾಬಿಂಗ್ ಮಾಡಿದ್ದಾರೆ. ಇಬ್ಬರು ಜನಗೆ ಗಾಯಾಳು ಆಗಿದೆ. ಅವರಿಗೆ ಬ್ಯಾಪ್ಟಿಸ್ಟ್ ಹಾಸ್ಪಿಟಲ್ ಬೆಂಗಳೂರಿಗೆ ಶಿಫ್ಟ್ ಮಾಡಿದ್ದಾರೆ. ಟೋಟಲ್ ಮೂರು ಜನಗೆ ಅವರು ಆರೋಪಿದು ಹೆಸರು ಕೊಟ್ಟಿದ್ದಾರೆ ನಮಗೆ ಕಂಪ್ಲೇಂಟಲ್ಲಿ. ಸೊ ನಾವು ಒಬ್ರಿಗೆ ಈಗ ಅರೆಸ್ಟ್ ಮಾಡಿದ್ದೀವಿ, ಬೇರೆ ಇಬ್ಬರು ಜನಗೆ ಕೂಡ ಬೇಗ ಅರೆಸ್ಟ್ ಮಾಡ್ತೀವಿ. ಮತ್ತು ಊರಲ್ಲಿ ಪೀಸ್ಫುಲ್ ಪೀಸ್ಫುಲ್ ಸಿಚುವೇಶನ್ ಖರಾಬ್ ಆಗಬಾರ್ದು, ಈ ಕಾರಣ ಬಗ್ಗೆ ನಾವು ಹೆಚ್ಚಾಗಿ ಸಂಖ್ಯೆಯಲ್ಲಿ ನಮ್ಮ ಸ್ಟಾಫ್ ಕೂಡ ಹಾಕಿದ್ದೀವಿ. ಸೊ ಸಿಚುವೇಶನ್ ಎಲ್ಲ ಕಂಟ್ರೋಲಲ್ಲಿದೆ. ಬೇರೆ ಯಾರು ಅಬ್ಸ್ಕಾಂಡಿಂಗ್ ಇದೆ ಈಗ ಅಕ್ಯೂಸ್ಡ್, ಅವರಿಗೆ ಕೂಡ ಬೇಗ ಅರೆಸ್ಟ್ ಮಾಡ್ತೀವಿ.
ಕೋಲಾರ ನಗರದಲ್ಲಿ ಮಂಗಳವಾರ ರಾತ್ರಿ ಏಳಕ್ಕೂ ಹೆಚ್ಚು ಅಂಗಡಿ, ಮೆಡಿಕಲ್ ಶಾಪ್, ಮಾರ್ಟ್ಗಳಲ್ಲಿ ಸರಣಿ ಕಳ್ಳತನ ನಡೆದಿದೆ. ಕಳ್ಳರ ಕೈಚಳಕ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿದ್ದು ಸಾರ್ವಜನಿಕರನ್ನು ಬೆಚ್ಚಿ ಬೀಳಿಸಿದೆ.
ಕೋಲಾರ ನಗರದಲ್ಲಿ ಮಂಗಳವಾರ ರಾತ್ರಿ ಕಳ್ಳರ ಕೈಚಳಕ ಮಾಡಿದ್ದು ಏಳಕ್ಕೂ ಹೆಚ್ಚು ಅಂಗಡಿ ಮುಂಗಟ್ಟು, ಮೆಡಿಕಲ್ ಶಾಪ್, ಮಾರ್ಟ್ಗಳಲ್ಲಿ ಸರಣಿ ಕಳ್ಳತನ ಮಾಡಿ ಪರಾರಿಯಾಗಿದ್ದಾರೆ. ನಗರದ ಡುಮ್ಲೇಟ್ ವೃತ್ತ, ಪಿಸಿ ಬಡಾವಣೆ ಮುಖ್ಯ ರಸ್ತೆಯಲ್ಲಿರುವ ಅಂಗಡಿ ಮುಂಗಟ್ಟುಗಳಲ್ಲಿ ಶಟರ್ ಮುರಿದು ಸರಣಿ ಕಳುವು ಮಾಡಲಾಗಿದೆ. ಅಪೋಲೋ ಮೆಡಿಕಲ್ಸ್, ಮೇಡ್ ಪ್ಲಸ್ ಸೇರಿ ದಿನಸಿ ಸಾಮಗ್ರಿ ಮಾರ್ಟ್ಗಳಲ್ಲಿ ಕಳುವು ಮಾಡಿರುವ ಕಳ್ಳರ ಕೈ ಚಳಕ ಅಂಗಡಿಗಳಲ್ಲಿದ್ದ ಅಳವಡಿಸಿದ್ದ ಸಿಸಿಟಿವಿಗಳಲ್ಲಿ ಸೆರೆಯಾಗಿದೆ. ರ್ಯಾಡ್ನಿಂದ ಮುಂಭಾಗದ ಬಾಗಿಲು ಒಡೆದು ಕಳುವು ಮಾಡಿರುವ ಖತರ್ನಾಕ್ ಕಳ್ಳರು ಮೇಡ್ ಪ್ಲಸ್ ಮಳಿಗೆಯಲ್ಲಿದ್ದ ಐವತ್ತು ಸಾವಿರ ನಗದು, ಅಪೋಲೋ ಮೆಡಿಕಲ್ಸ್ನಲ್ಲಿದ್ದ ಹನ್ನೊಂದು ಸಾವಿರ ನಗದು ಕಳುವು ಮಾಡುವಲ್ಲಿ ಹಣ ಹುಡುಕಾಟ ನಡೆಸುವ ಎಲ್ಲ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ದಿನಸಿ ಮಾರ್ಟ್ನ ಕ್ಯಾಶ್ ಬಾಕ್ಸ್ನಲ್ಲಿದ್ದ ಸಾವಿರಾರು ರೂಪಾಯಿ ಹಣ ಕಳುವು ಮಾಡಿ ಪರಾರಿಯಾಗಿರುವ ಆರೋಪಿಗಳು ಬಳಿಕ ಡುಮ್ಲೇಟ್ ವೃತ್ತ, ಪಿಸಿ ಬಡಾವಣೆ ಮುಖ್ಯ ರಸ್ತೆಯ ಒಟ್ಟು ಏಳು ಮಳಿಗೆಗಳಲ್ಲಿ ಕಳ್ಳರ ಕೈಚಳಕ ತೋರಿಸಿದ್ದಾರೆ. ಕಳ್ಳತನದ ದೃಶ್ಯಗಳು ಮಳಿಗೆಯ ಸಿಸಿಟಿವಿಯಲ್ಲಿ ಸೆರೆಯಾಗುವ ಮೂಲಕ ಕಳ್ಳರ ಕೈಚಳಕ ನಗರವನ್ನ ಬೆಚ್ಚಿ ಬೀಳಿಸಿದೆ. ಸ್ಥಳಕ್ಕೆ ಕೋಲಾರ ನಗರ ಠಾಣೆ ಪೊಲೀಸರು ಭೇಟಿ ನೀಡಿದ್ದು, ಸ್ಥಳದಲ್ಲಿ ಪರಿಶೀಲನೆ ನಡೆಸುತ್ತಿರುವ ಬೆರಳಚ್ಚು ತಂಡ ಹಾಗೂ ಶ್ವಾನದಳ ಸಿಬ್ಬಂದಿ ಕಳ್ಳರ ಹುಡುಕಾಟಕ್ಕೆ ಮುಂದಾಗಿದ್ದಾರೆ. ಕೋಲಾರ ನಗರ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದ್ದು, ಆರೋಪಿಗಳನ್ನ ಆದಷ್ಟು ಬೇಗ ಪತ್ತೆ ಹಚ್ಚುವ ಮೂಲಕ ಕೋಲಾರ ನಗರ ಜನರ ಆತಂಕವನ್ನ ದೂರ ಮಾಡಬೇಕು ಎಂದು ಸ್ಥಳೀಯರು ಒತ್ತಾಯ ಮಾಡಿದ್ದಾರೆ.
ಕಳೆದ ಎರಡು ವರ್ಷದ ಹಿಂದೆ ಕೋಲಾರ ಹಾಗೂ ಸುತ್ತಮುತ್ತಲ ಪ್ರದೇಶ ಸೇರಿದಂತೆ ತಾಲೂಕುಗಳಲ್ಲಿ ಇದೇ ರೀತಿ ಸರಣಿ ಕಳ್ಳತನದ ಪ್ರಕರಣ ಸೇರಿದಂತೆ ದರೋಡೆ ಪ್ರಕರಣಗಳು ನಡೆಯುತ್ತಿದ್ದ ಹಿನ್ನೆಲೆಯಲ್ಲಿ ಹಿಂದಿನ ಎಸ್ಪಿಗಳಾದ ದೇವರಾಜ್ ಹಾಗೂ ಎಂ ನಾರಾಯಣ್ ಜಿಲ್ಲೆಯಾದ್ಯಂತ ಬಿಗಿ ಪೊಲೀಸ್ ಬಂದೋಬಸ್ತ್ ಹಾಗೂ ರಾತ್ರಿಯಿಡೀ ಪೊಲೀಸ್ ಪಹರೆಯ ವ್ಯವಸ್ಥೆ ಮಾಡಿದ್ದ ಹಿನ್ನೆಲೆಯಲ್ಲಿ ಕಳ್ಳತನದ ಪ್ರಕರಣಗಳು ದಿನೇ ದಿನೇ ಕಡಿಮೆಯಾಗುತ್ತಾ ಬಂದಿತು. ಇದೀಗ ಮತ್ತೆ ಸರಣಿ ಕಳ್ಳತನ ಪ್ರಕರಣಗಳು ಮರುಕಳಿಸಿದ್ದು ಸಾರ್ವಜನಿಕರನ್ನು ಭಯದ ವಾತಾವರಣದಲ್ಲಿ ಕಾಲ ಕಳೆಯುವ ಪರಿಸ್ಥಿತಿ ಉಂಟಾಗಿದೆ. Satish, news TV, Kolar.
ಚಾಲಕನ ಅಜಾಗರೂಕತೆಯಿಂದ ಗ್ಯಾಸ್ ಸಿಲಿಂಡರ್ಗಳನ್ನು ತುಂಬಿಕೊಂಡು ಹೊರಟಿದ್ದ ಲಾರಿ ಮುಂದೆ ಹೋಗುತ್ತಿದ್ದ ಇಟ್ಟಿಗೆ ತುಂಬಿದ್ದ ಟ್ರ್ಯಾಕ್ಟರ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಗ್ಯಾಸ್ ಸಿಲಿಂಡರ್ಗಳು ಚೆಲ್ಲಾಪಿಲ್ಲಿಯಾಗಿ ತಂಗುದಾಣದಲ್ಲಿ ಬಸ್ಸಿಗಾಗಿ ಕಾಯುತ್ತಿದ್ದ ವಿದ್ಯಾರ್ಥಿಗಳಿಗೆ ತಾಕಿರುವ ಪರಿಣಾಮ ಆರು ಮಂದಿಗೆ ರಕ್ತಸಿಕ್ತ ಗಾಯಗಳಾಗಿ ಚಿಂತಾಜನಕ ಸ್ಥಿತಿಯಲ್ಲಿರುವ ಘಟನೆ ಸಂಭವಿಸಿದೆ.
ದೇವನಹಳ್ಳಿ ತಾಲೂಕಿನ ವಿಶ್ವನಾಥಪುರ ಗ್ರಾಮದ ಕರ್ನಾಟಕ ಪಬ್ಲಿಕ್ ಶಾಲೆ ಮುಂಭಾಗದಲ್ಲಿ ಹಾದು ಹೋಗುವ ರಾಷ್ಟ್ರೀಯ ಹೆದ್ದಾರಿ ಆರುನೂರ ಇಪ್ಪತ್ನಾಲ್ಕರಲ್ಲಿ ಖಾಲಿ ಗ್ಯಾಸ್ ಸಿಲಿಂಡರ್ ತುಂಬಿದ್ದ ಲಾರಿ ಮತ್ತು ಇಟ್ಟಿಗೆ ತುಂಬಿದ ಟ್ರ್ಯಾಕ್ಟರ್ ಮಧ್ಯೆ ಭಾರೀ ಅಪಘಾತ ಸಂಭವಿಸಿದೆ. ದೇವನಹಳ್ಳಿ ಕಡೆಯಿಂದ ದೊಡ್ಡಬಳ್ಳಾಪುರ ಮಾರ್ಗದಲ್ಲಿ ಸೀಕಾಯನಹಳ್ಳಿ ದೇವನಹಳ್ಳಿ ಕಡೆಯಿಂದ ದೊಡ್ಡಬಳ್ಳಾಪುರ ಮಾರ್ಗದಲ್ಲಿ ಸೀಕಾಯನಹಳ್ಳಿ ಗೇಟ್ ಬಳಿ ರಸ್ತೆ ಅಪಘಾತವಾಗಿದ್ದು, ಖಾಲಿ ಗ್ಯಾಸ್ ಸಿಲಿಂಡರ್ ತುಂಬಿದ ಲಾರಿ ಚಾಲಕನ ಅಜಾಗರೂಕತೆಯಿಂದ ನಿಯಂತ್ರಣ ತಪ್ಪಿ ಮುಂದೆ ಹೋಗ್ತಿದ್ದ ಟ್ರ್ಯಾಕ್ಟರ್ಗೆ ರಭಸವಾಗಿ ಡಿಕ್ಕಿ ಹೊಡೆದ ಪರಿಣಾಮ ಅಪಘಾತ ಸಂಭವಿಸಿದೆ. ಸೀಕಾಯನಹಳ್ಳಿ ಗೇಟ್ ಬಸ್ ತಂಗುದಾಣದ ಮುಂದೆ ಬಸ್ಗಾಗಿ ಕಾಯುತ್ತಿದ್ದ ಕರ್ನಾಟಕ ಪಬ್ಲಿಕ್ ಶಾಲೆಯ ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಾದ ಸುಹಾಸ್, ಗೌತಮ್, ಸುನಿಲ್ ಮತ್ತು ಖುಷೀತ್ ಅವರಿಗೆ ಸಿಲಿಂಡರ್ಗಳು ತಾಕಿ ರಕ್ತಗಾಯಗಳಾಗಿ ಚಿಂತಾಜನಕ ಸ್ಥಿತಿಯಲ್ಲಿದ್ದು, ಟ್ರ್ಯಾಕ್ಟರ್ನಲ್ಲಿದ್ದ ಇಬ್ಬರಿಗೆ ಗಂಭೀರ ರಕ್ತಗಾಯಗಳಾಗಿವೆ ಅಂತ ಮೂಲಗಳಿಂದ ತಿಳಿದುಬಂದಿದೆ. ಗ್ಯಾಸ್ ಸಿಲಿಂಡರ್ ತುಂಬಿದ ಲಾರಿ ಚಾಲಕ ಮತ್ತು ಕ್ಲೀನರ್ ಅಪಘಾತವಾಗ್ತಿದ್ದಂತೆ ಸ್ಥಳದಿಂದ ಪರಾರಿಯಾಗಿದ್ದಾರೆ. ಇನ್ನು ಸ್ಥಳಕ್ಕೆ ವಿಶ್ವನಾಥಪುರ ಪೊಲೀಸರು ದೌಡಾಯಿಸಿದ್ದು, ಸ್ಥಳ ತನಿಖೆ ಕೈಗೊಂಡು ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಗಾಯಾಳುಗಳನ್ನು ಸ್ಥಳೀಯ ಆಸ್ಪತ್ರೆಗೆ ಕಳಿಸಿಕೊಡಲಾಗಿದೆ. ಇನ್ನು ಅಪಘಾತಕ್ಕೆ ಸಂಬಂಧಿಸಿದಂತೆ ಎನ್ಎಚ್ಎಐಗೆ ಈಗಾಗಲೇ ಸಾಕಷ್ಟು ಬಾರಿ ಸರ್ವಿಸ್ ರಸ್ತೆ ಅಭಿವೃದ್ಧಿ ಮತ್ತು ಅಂಡರ್ಪಾಸ್ ಸೇರಿದಂತೆ ಸ್ಕೈವಾಕ್ ನಿರ್ಮಾಣ ಮಾಡುವಂತೆ ಮನವಿ ಮಾಡಲಾಗಿತ್ತು. ಆದರೆ ಅಧಿಕಾರಿಗಳ ಬೇಜವಾಬ್ದಾರಿಯಿಂದಾಗಿ ಅಪಘಾತ ಆಗ್ತಿದೆ ಅಂತ ಸಾರ್ವಜನಿಕರು ಮತ್ತು ಸ್ಥಳೀಯರು ಸಾಂಕೇತಿಕವಾಗಿ ರಸ್ತೆ ತಡೆದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಹಾಸ್ಪಿಟ್ಲ್ ಇಟ್ಕೊಂಡು ಅಲ್ಲಿ ಯಾವುದೇ ಕಾರಣಕ್ಕೂ ಅಂಡರ್ ಪಾಸ್ ಕೊಟ್ಟಿಲ್ಲ. ಹೋಗ್ಬೇಕಾದ್ರೆ ಹತ್ತಡಿ ಹೋಗ್ಬೇಕಾದ್ರೆ ನೂರು ಮೀಟರ್ ಸುತ್ತಾಡ್ಕೊಂಡ್ ಬರ್ಬೇಕಾಗಿದೆ. ಜನಗಳಿಗೆ ಭಾರಿ ಪ್ರಾಬ್ಲಮ್. ಒಂದು ಹಾಸ್ಪಿಟ್ಲ್ಗೆ ಹೋಗ್ಬೇಕಾದ್ರೆ ಎಷ್ಟೊತ್ತು ಬೇಕೋ ಟೈಮು ಸುತ್ತಾಕಿ ಬರಬಾರ್ದು, ಪ್ರಾಣ ಹೋದ್ರು ಹೋಗ್ಬೋದು. ಆದ್ರೆ ಮನವಿ ಕೊಟ್ರು ಯಾವ ಅಧಿಕಾರಿಗಳು ಸ್ಪಂದಿಸಿಲ್ಲ, ಗ್ರಾಮ ಪಂಚಾಯತಿ ಸದಸ್ಯರೊಬ್ಬರು ಸ್ಪಂದಿಸಿಲ್ಲ, ಯಾರು ಇದು ನಮಗೆ ರೆಸ್ಪೆಕ್ಟೇ ಕೊಟ್ಟಿಲ್ಲ.
Haider Sab, E news TV, Devanahalli.
ಇದೀಗ ವಿರಾಮ. ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ.
ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪ್ನಿಗೆ ಬನ್ನಿ. ತಾವು ಅಡ ಇಟ್ಟಿರೋ ಚಿನ್ನವನ್ನ ತಕ್ಷಣ ಬಿಡಿಸಿ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡ್ಕೊಂಡು ಕೂಡಲೇ ಬಾಕಿ ಹಣನ ನಿಮ್ ಕೈ ಕೊಡ್ತಾರೆ. ನಿಮ್ಮ ಕನಸಿನ ಸಾಕಾರಕ್ಕೆ ಜೊತೆ ಆಗ್ತಾರೆ
ಹಿಂದೂಸ್ತಾನ್ ಗೋಲ್ಡ್ ಕಂಪನಿ. ಇದು ನಿಮ್ಮ ಕಂಪನಿ
ಅಲ್ಲ, ನಮ್ಮೆಲ್ಲರ company.
Hindustan Gold Company, it's your company.
Kaveri borewells borewell ಕೊರೆಸುವ ನಮ್ಮ ಆತ್ಮೀಯ ರೈತ ಬಾಂಧವರಿಗೆ ಶೇಕಡ ಎರಡರಷ್ಟು ಹಣವನ್ನು ರಿಯಾಯಿತಿ ಕೊಡುತ್ತೇವೆ. ಬೋರ್ವೆಲ್ ಕೊರೆಸುವಾಗ ನೀರು ಬಾರದಿದ್ದಲ್ಲಿ ಅಥವಾ ಬೋರ್ವೆಲ್ ಫೇಲ್ಯೂರ್ ಆದಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಹಣವನ್ನು ರಿಯಾಯಿತಿ ಕೊಡುತ್ತೇವೆ. Transport charge, meal charge, welding charge, collar charge, cap charge ಸೇರಿದಂತೆ ಇನ್ನಿತರ ಯಾವುದೇ ಚಾರ್ಜ್ಗಳು ಇರುವುದಿಲ್ಲ. ಸಂಪರ್ಕಿಸಿ ಅಡ್ಗಲ್ ಪಾತೂರ್ ಆಮರೀಶ್, ಕಾವೇರಿ ಬೋರ್ವೆಲ್ ಏಜೆನ್ಸಿ.
ನನ್ನ ಕನಸು ಡಾಕ್ಟರ್ ಆಗೋದು.
ಡಾಕ್ಟರ್ ಆಗೋದು ನನ್ನ ಕನಸು.
ಮಗಳು ಡಾಕ್ಟರ್ ಆಗಲಿ ಅನ್ನೋದು ನನ್ನ ಕನಸು.
ಕನಸು ಎಲ್ಲರಿಗೂ ಇರುತ್ತದೆ.
ಇಂಕ್ ಡಾಕ್ಟರ್ ಅವ್ರ ಪಂದು ಭಾರಿ ಆಸೆ ಉಂಡು.
ಮೆಡಿಕಲ್ ಓದೋಣ ನಡ ಸ್ವಪ್ನ.
ಮಕ್ಕ ಸುಚ್ ಎಕ್ಕ ಸಪನ ಡಾಕ್ಟರ್ ಜಾವ್ ಕಾಮೂಣ.
ಕನಸು ಎಲ್ಲೆಲ್ಲೂ ಇರುತ್ತದೆ.
ಮೆಡಿಕಲ್ ಓದುವುದು ನನ್ನ ಕನಸು.
ನನ್ನ ಮಗನು ಡಾಕ್ಟರ್ ಆಗ್ಬೋದೇನ್ರಿ?
ನನ್ನ ಕನಸು ಡಾಕ್ಟರ್ ಆಗೋದು.
ಕನಸು ಎಲ್ಲರ ಹಕ್ಕು. ಆದರೆ ಕನಸು ನನಸಾಗಲು ಬೇಕು ನಂಬಿಕೆ, ಛಲ ಮತ್ತು ಪರಿಶ್ರಮ. ಪರಿಶ್ರಮ ನೀಟ್ ಅಕಾಡೆಮಿ.
ವಿರಾಮದ ನಂತರ ENEWS ಟಿವಿಗೆ ಸ್ವಾಗತ. ಹದಗೆಟ್ಟ ರಸ್ತೆಯಲ್ಲಿ ವೇಗವಾಗಿ ಬಂದ ಬೊಲೆರೋ ಜೀಪ್ ಒಂದು ಕೂಲಿ ಕೆಲಸ ಮುಗಿಸಿ ಮನೆಗೆ ತೆರಳುತ್ತಿದ್ದ ಮೂರು ದ್ವಿಚಕ್ರ ವಾಹನಗಳ ಸರಣಿಯಾಗಿ ಡಿಕ್ಕಿ ಹೊಡೆದ ಪರಿಣಾಮ ಐದು ಜನ ದಾರುಣವಾಗಿ ಸಾವನ್ನಪ್ಪಿರುವ ಘಟನೆ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನಲ್ಲಿ ಸಂಭವಿಸಿದ್ದು, ಮೃತರ ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟಿದೆ.
ಜೀಪ್ ಹಾಗೂ ದ್ವಿಚಕ್ರ ವಾಹನಗಳ ನಡುವೆ ಸರಣಿ ಅಪಘಾತ, ಐದು ಜನ ದಾರುಣ ಸಾವು. ಸ್ಥಳದಲ್ಲಿ ಜಮಾವಣೆಗೊಂಡ ನೂರಾರು ಜನ. ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನ ಎನ್ ವಡ್ಡಹಳ್ಳಿಯಿಂದ ಗುಡಿಪಲ್ಲಿ ಕಡೆಗೆ ಹೋಗುವ ಮುಖ್ಯ ರಸ್ತೆಯ ಕೋನಂಗುಂಟೆ ಸಮೀಪದ ಕಾಂಗ್ರೆಸ್ ಮುಖಂಡ ಆರ್ ಅಂಜುಬಾಸ್ ತೋಟದ ಮನೆಯ ಮುಂಭಾಗದಲ್ಲಿ ಗುಡಿಪಲ್ಲಿ ಕಡೆಯಿಂದ ಬಂದ ಬೊಲೆರೋ ಟೆಂಪೋ ವಾಹನ ಎನ್ ವಡ್ಡಹಳ್ಳಿ ಕಡೆಯಿಂದ ಸ್ವಗ್ರಾಮಗಳಿಗೆ ವಾಪಸ್ ಹೋಗ್ತಿದ್ದ ಮೂರು ದ್ವಿಚಕ್ರ ವಾಹನಗಳಿಗೆ ನೇರವಾಗಿ ಗುದ್ದಿದ ಪರಿಣಾಮವಾಗಿ ದ್ವಿಚಕ್ರ ವಾಹನದಲ್ಲಿ ಇದ್ದ ಐದು ಮಂದಿ ಸಾವನ್ನಪ್ಪಿದ್ರೆ ಬೊಲೆರೋ ವಾಹನ ಸವಾರರಿಗೆ ಗಂಭೀರ ಗಾಯಗಳಾಗಿವೆ. ಬೈರಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೊನಂಗುಂಟೆ ಗ್ರಾಮದ ನಲವತ್ತೈದು ವರ್ಷದ ವೆಂಕಟರಾಮಪ್ಪ, ಪತ್ನಿ ಅಲುವೇಲಮ್ಮ ಮತ್ತು ರಾಧಪ್ಪ ಹಾಗೂ ಗುಡಿಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಾಗೇನಹಳ್ಳಿ ಗ್ರಾಮದ ಐವತ್ತು ವರ್ಷದ ವೆಂಕಟರಾಮಪ್ಪ ಹಾಗೂ ಪತ್ನಿ ನಲವತ್ಮೂರು ವರ್ಷದ ಗಾಯತ್ರಮ್ಮ ಮೃತ ದುರ್ದೈವಿಗಳು. ಆಂಧ್ರಪ್ರದೇಶದ ರಾಮಸಮುದ್ರಂ ಬಳಿಯ ಕುರುಜಲ ಗ್ರಾಮದ ಬೊಲೆರೋ ಟೆಂಪೋ ವಾಹನ ಸವಾರ ಖಾಲಿ ಟೊಮ್ಯಾಟೊ ಬಾಕ್ಸುಗಳನ್ನು ತುಂಬಿಕೊಂಡು ಎನ್ ವಡ್ಡಹಳ್ಳಿ ಕಡೆಗೆ ವೇಗವಾಗಿ ಹೋಗುತ್ತಿದ್ದ ಕೋನಂಗುಂಟೆ ಹಾಗೂ ಆರ್ ಅಂಜುಬಾಸ್ ತೋಟದ ಮನೆಯ ಮುಂಭಾಗದ ತಿರುವಿನಲ್ಲಿ ಒಂದರ ಹಿಂದೆ ಒಂದರಂತೆ ಹೋಗುತ್ತಿದ್ದ ಮೂರು ದ್ವಿಚಕ್ರ ವಾಹನಗಳಿಗೆ ನೇರವಾಗಿ ಗುದ್ದಿ ನಿಯಂತ್ರಣ ತಪ್ಪಿ ಟೆಂಪೋ ಪಲ್ಟಿ ಹೊಡೆದಿದೆ. ಕೋನಂಗುಂಟೆ ಗ್ರಾಮದ ಮೂರು ಮಂದಿ ಮೃತರು ಕೂಲಿ ಕೆಲಸಕ್ಕೆಂದು ಹೋಗಿ ಎನ್ ವಡ್ಡಹಳ್ಳಿ ಕಡೆಯಿಂದ ಸ್ವಗ್ರಾಮಗಳಿಗೆ ವಾಪಸ್ ಹಿಂತಿರುಗುತ್ತಿದ್ದಾಗ ಏಕಾಏಕಿ ದ್ವಿಚಕ್ರ ವಾಹನಗಳ ಮೇಲೆ ಟೆಂಪೋ ನುಗ್ಗಿದ ಪರಿಣಾಮವಾಗಿ ಮೂರು ಮಂದಿಯ ದೇಹಗಳು ಛಿದ್ರ ಛಿದ್ರವಾಗಿದ್ರೆ ದ್ವಿಚಕ್ರ ವಾಹನಗಳು ಮುದ್ದೆಯಂತೆ ದೂರದಲ್ಲಿ ಬಿದ್ದಿವೆ. ಇನ್ನು ನಾಗೇನಹಳ್ಳಿ ಗ್ರಾಮದ ಮೃತ ದಂಪತಿಗಳು ಮಗಳ ಹೆರಿಗೆಯ ಸಂಪ್ರದಾಯ ಗುರುವಾರ ಇದ್ದ ಕಾರಣದಿಂದಾಗಿ ಮುಳಬಾಗಿಲಿನಲ್ಲಿ ಮಂಗಳಕರ ಸಾಮಗ್ರಿಗಳನ್ನು ಕೊಂಡುಕೊಂಡು ಸ್ವಗ್ರಾಮದ ಕಡೆಗೆ ವಾಪಸ್ ಹೋಗುತ್ತಿದ್ದಾಗ ದುರ್ಘಟನೆ ನಡೆದಿದೆ. ಟೆಂಪೋ ಗುದ್ದಿದ ರಭಸಕ್ಕೆ ಮೃತ ದೇಹಗಳು ರಸ್ತೆಯ ಬದಿಯ ಗಿಡ ಗಂಟೆಗಳಲ್ಲಿ ಬಿದ್ದಿದ್ದವು. ಹೀಗಾಗಿ ಸ್ಥಳೀಯರು ಗಿಡ ಗಂಟೆಗಳಲ್ಲಿ ದೂರಿ ಶವಗಳನ್ನ ಎತ್ತಿಕೊಂಡು ರಸ್ತೆಗೆ ಬರುತ್ತಿದ್ದ ದೃಶ್ಯಗಳು ಮನ ಕಲಕುವಂತಿತ್ತು. ಇನ್ನು ಬುಲೆರೋ ಟೆಂಪೋ ವಾಹನ ಸವಾರನಿಗೂ ಗಂಭೀರವಾದ ಗಾಯಗಳಾಗಿದ್ದು ಕೋಲಾರ ಜಾಲಪ್ಪ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಅಪಘಾತ ನಡೆದ ಕೂಡಲೇ ಸಾವಿರಾರು ಮಂದಿ ಸ್ಥಳದಲ್ಲಿ ಜಮಾಯಿಸಿದ್ದ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಸಾರ್ವಜನಿಕರು ಅಂಕುಡೊಂಕಾದ ರಸ್ತೆ ಹಾಗೂ ರಸ್ತೆಗಳಲ್ಲಿನ ಗುಂಡಿಗಳೇ ಅಪಘಾತಕ್ಕೆ ಕಾರಣ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ B Nikhil, D Y S P D C Nandakumar, circle inspector Satish, Nangali police sub inspector L Mamata ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ನಂಗಲಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Satish, E news T V, Kolar.
ಸರ್ಕಾರಿ ಕಾನೂನು ವಿದ್ಯಾರ್ಥಿ ನಿಲಯ ನೋಡಲು ಸುಂದರವಾಗಿದ್ದರೂ ಸ್ವಚ್ಛತಾ ಮರ್ಮಾಚಿಕೆಯಾಗಿದ್ದು ಸಮರ್ಪಕವಾದ ಸೌಲಭ್ಯಗಳಿಲ್ಲದೆ ವಿದ್ಯಾರ್ಥಿಗಳು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಅಭ್ಯರ್ಥಿಗಳು ಅಳಲು ತೋಡಿಕೊಂಡಿದ್ದಾರೆ.
ಕೋಲಾರ ತಾಲೂಕಿನ ದೊಡ್ಡ ಹಸಾಳ ಗ್ರಾಮದ ಸರ್ಕಾರಿ ಕಾನೂನು ವಿದ್ಯಾರ್ಥಿ ನಿಲಯವಂತೂ ನೋಡಲು ಕಟ್ಟಡ ತುಂಬಾ ಸುಂದರವಾಗಿದೆ, ಆದರೆ ಸ್ವಚ್ಛತೆ ಮರೀಚಿಕೆಯಾಗಿದೆ. ಚರಂಡಿ ವ್ಯವಸ್ಥೆ ಇಲ್ಲದೆ ಕೊಳಚೆ ನೀರು ರಸ್ತೆ ಮೇಲೆಯೇ ನಿಂತು ದುರ್ವಾಸನೆ ಬೀರುವ ಪರಿಸ್ಥಿತಿ ಉಂಟಾಗಿದೆ. ಎಸ್ಎಫ್ಐ ಜಿಲ್ಲಾ ಉಪಾಧ್ಯಕ್ಷ ಶಶಿಕುಮಾರ್ ಮಾತನಾಡಿ, ನಾನು ಸಮಸ್ಯೆಗಳನ್ನು ಹಾಸ್ಟೆಲ್ ವಿದ್ಯಾರ್ಥಿಗಳ ಎದುರಿಸುವ ಸ್ಥಿತಿಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡಲಾಗ್ತಿದೆ. ಹಾಸ್ಟೆಲ್ನಲ್ಲಿ ಕಾನೂನು ಮತ್ತು ಬಿಎಡ್ ವಿದ್ಯಾರ್ಥಿಗಳು ಸೇರಿದಂತೆ ಸುಮಾರು ಎಂಬತ್ತೊಂದು ಮಂದಿ ಇದ್ದು, ಇವರಿಗೆ ಸರಿಯಾದ ರೀತಿಯಲ್ಲಿ ಊಟದ ವ್ಯವಸ್ಥೆ ಸಿಗ್ತಾ ಇಲ್ಲ ಅಂತ ಗಂಭೀರವಾಗಿ ಆರೋಪ ಮಾಡಿದರು. ಇನ್ನು ಹಾಸ್ಟೆಲ್ನಲ್ಲಿ ಸೋಲಾರ್ ವ್ಯವಸ್ಥೆ ಇದ್ದು, ಆದರೆ ಕಾನೂನು ಮತ್ತು ಬಿಎಡ್ ವಿದ್ಯಾರ್ಥಿಗಳು ಕಳೆದ ಎರಡು ಮೂರು ವರ್ಷಗಳಿಂದ ತಣ್ಣೀರಿನ ಸ್ನಾನವನ್ನು ಮಾಡುವ ಭಾಗ್ಯವನ್ನು ಹಾಸ್ಟೆಲ್ ವಾರ್ಡನ್ ವಿದ್ಯಾರ್ಥಿಗಳಿಗೆ ಕರುಣಿಸಿದ್ದಾರೆ. ವಿದ್ಯಾರ್ಥಿಗಳು ಸ್ನಾನ ಮಾಡಲು ಬಿಸಿ ನೀರಿನ ಮೊರೆ ಹೋಗಲು ಹೀಟರ್ ವ್ಯವಸ್ಥೆಯನ್ನು ಮಾಡಲು ಮುಂದಾದರೆ ವಿವಿಧ ಸಮಸ್ಯೆಯಾಗಿದೆ ಅಂತ ಅಳಲು ತೋಡ್ಕೊಂಡಿದ್ದಾರೆ.
ವಿದ್ಯಾರ್ಥಿಗಳ ಸಮಸ್ಯೆಗಳೇನು ಆಯ್ತಾ? ರಾತ್ರಿ ಯಾವುದೋ ಒಂದು ವಿಚಾರಕ್ಕೆ ಮಾತ್ರ ಇವೆಲ್ಲ ಬಂದಿದಾವೆ. ಒಂದು ನೋಡೋದಕ್ಕೆ ಮಾತ್ರ ಸುಂದರವಾಗಿದ್ದಾವೆ, ಏನೋ ಸೋಲಾರು. ಆದ್ರೆ ಬಿಸಿ ನೀರಿಲ್ಲದೆ ಎರಡು ವರ್ಷಗಳಿಂದ ನಾವು ತಣ್ಣೀರನ್ನು ಅಟ್ಕೊಳ್ಳೋ ಪರಿಸ್ಥಿತಿ ಇದೆ. ಆದ್ರೆ ತಣ್ಣೀರು ಅಟ್ಕೋ ಬಿಸಿ ನೀರು ಕಾಯಿಸ್ಕೋಬೇಕಂದ್ರೆ ಕೂಡ ಎಕ್ಸಾಂಪಲ್ಲು, ಬಿಸಿ ನೀರು ಕಾಯಿಸ್ಕೋಬೇಕಂದ್ರೆ ಇದಾಕ್ಕೊಂತ ಇದೀವಿ ಹೀಟ್ರು. ಹೀಟ್ರು ಹಾಕೊಳ್ಳೋ ಸಂದರ್ಭದಲ್ಲಿ ಕರೆಂಟ್ ಶಾಕ್ ಹೊಡೆಯೋದು, ಈ ತರ ಪ್ರತಿಯೊಂದು ಪ್ರತಿಯೊಂದು ಸಮಸ್ಯೆ ಆಗ್ತಾ ಇದೆ. ಮತ್ತು ತಣ್ಣೀರು ಅಟ್ಕೊಳ್ಳೋದ್ರಿಂದ ಅನಾರೋಗ್ಯ ವಿದ್ಯಾರ್ಥಿಗಳಿಗೆ. ಇಲ್ಲಿ ನೋಡಿ, ಯಾವುದೇ ಸ್ವಚ್ಛತೆ ಇಲ್ಲ ಆಯ್ತಾ? ಅದರಿಂದ ಇಲ್ಲಿ ಮಳೆ ಬಿದ್ದರೆ ಸಾಕು ನೀರು.
ಇನ್ನು ಪರೀಕ್ಷೆಗಳ ಸಮಯದಲ್ಲಿ ಕರೆಂಟ್ ಇಲ್ಲದ ವೇಳೆಯಲ್ಲಿ ಜನರೇಟರ್ ಅನ್ನು ಬಳಸಿ ಎಂದಾಗ ಹಾಸ್ಟೆಲ್ ವಾರ್ಡನ್ ನಾನಾ ಕಾರಣಗಳನ್ನು ಹೇಳುವ ಮೂಲಕ ವಿದ್ಯಾರ್ಥಿಗಳನ್ನು ಕತ್ತಲಿನಲ್ಲಿ ಕೂರಿಸುವ ಕೆಲಸವನ್ನು ಮಾಡಿದ್ದಾರೆ ಅಂತ ಆರೋಪಿಸಿದಲ್ಲದೆ, ಹಾಸ್ಟೆಲ್ ವಾರ್ಡನ್ ಒಂದೂವರೆ ಲಕ್ಷ ರೂಪಾಯಿಗಳನ್ನ ಕೈಯಿಂದ ಭರಿಸಲಾಗಿದೆ ಅಂತ ಹೇಳಿದ್ದು, ದಾಖಲೆಯನ್ನು ತೋರಿಸಿ ಅಂತ ಒತ್ತಾಯ ಮಾಡಿದ್ರು ಸಹ ಯಾವುದೇ ಪ್ರಯೋಜನವಾಗಿಲ್ಲ ಅಂತ ಬೇಸರ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕಾನೂನು ಮತ್ತು ಬಿಎಡ್ ವಿದ್ಯಾರ್ಥಿಗಳು ಹಾಜರಿದ್ದರು. Satish, E news TV, Kolar.
ಕುಣಿಗಲ್ ತಾಲೂಕಿಗೆ ಸಮಗ್ರ ಶಾಶ್ವತ ನೀರಾವರಿ ಸೌಲಭ್ಯ ಕಲ್ಪಿಸಬೇಕೆಂದು ಆಗ್ರಹಿಸಿ ನೂರಾರು ರೈತರು, ಮಹಿಳೆಯರು ನಮ್ಮ ನೀರು ನಮ್ಮ ಹಕ್ಕು ಎಂದು ಘೋಷಣೆ ಕೂಗುತ್ತಾ ಪಟ್ಟಣದ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ಮೂಲಕ ತಾಲೂಕು ಕಚೇರಿ ಆವರಣಕ್ಕೆ ಆಗಮಿಸಿ ಪ್ರತಿಭಟನೆ ನಡೆಸಿದರು. ತುಮಕೂರು ಜಿಲ್ಲೆ ಕುಣಿಗಲ್ ಪಟ್ಟಣದ ಪ್ರವಾಸಿ ಮಂದಿರದ ಆವರಣದಲ್ಲಿ ಸಮಗ್ರ ಶಾಶ್ವತ ನೀರಾವರಿ ಹೋರಾಟ ಸಮಿತಿಯ ಅಧ್ಯಕ್ಷ ಮಹಾರಾಷ್ಟ್ರ ಶಿವಣ್ಣ ನೇತೃತ್ವದಲ್ಲಿ ಸಮಾವೇಶಗೊಂಡ ನೂರಾರು ರೈತರು ಹಾಗೂ ರೈತ ಮಹಿಳೆಯರು ನಮ್ಮ ನೀರು ನಮ್ಮ ಹಕ್ಕು ಎಂದು ಘೋಷಣೆ ಕೂಗುತ್ತಾ ಪಟ್ಟಣದ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ಮೂಲಕ ತಾಲೂಕು ಕಚೇರಿ ಆವರಣಕ್ಕೆ ಆಗಮಿಸಿ ಪ್ರತಿಭಟನೆ ನಡೆಸಿದರು. ಈ ವೇಳೆ ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಸಮಗ್ರ ಶಾಶ್ವತ ನೀರಾವರಿ ಸಮಿತಿಯ ಅಧ್ಯಕ್ಷ ಮಹಾರಾಷ್ಟ್ರ ಶಿವಣ್ಣ ಮಾತನಾಡಿ, ತಾಲೂಕಿಗೆ ಮೂರು ಪಾಯಿಂಟ್ ಮೂರು ಟಿಎಂಸಿ ಹೇಮಾವತಿ ನೀರು ನಿಗದಿಯಾಗಿದ್ದು, ಹೊಸದಾಗಿ ಲಿಂಕ್ ಕೆನಾಲ್ ಯೋಜನೆ ಪ್ರಾರಂಭವಾಗಿದೆ. ನಮಗೆ ನಿಗದಿಯಾಗಿರುವ ನೀರು ಕುಣಿಗಲ್ನ ತಾಲೂಕಿನ ಎಲ್ಲ ಹೋಬಳಿಗೂ ಹಂಚಿಕೆ ಮಾಡಬೇಕು. ಅದರಲ್ಲಿಯೂ ಕಸಬಾ ಹೋಬಳಿಗೆ ನೀರಾವರಿ ವಿಚಾರದಲ್ಲಿ ಬಹಳಷ್ಟು ಅನ್ಯಾಯವಾಗಿದೆ. ಇದನ್ನು ಸರಿಪಡಿಸಲು ಅಗತ್ಯ ಕ್ರಮ ಕೈಗೊಂಡು ಕಸಬಾ ಹೋಬಳಿಯ ಚೆನ್ನಾಪುರ ಕೆರೆ, ಬೈರನಾಕನಹಳ್ಳಿ ಕೆರೆ, ಕಿತ್ತನಮಂಗಳ ಕೆರೆ, ಹಿತ್ತಲಹಳ್ಳಿ ಕೆರೆ ಸೇರಿದಂತೆ ಚಿಕ್ಕ ಕೆರೆಗೂ ನೀರು ಹರಿಸಬೇಕೆಂದು ಆಗ್ರಹಿಸಿದರು.
ಏನು ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ನಿರಂತರವಾಗಿ ನಮ್ಮ ತಾಲೂಕಿಗೆ ಹೇಮಾವತಿಯ ನೀರನ್ನ ಹರಿಸುವುದರಲ್ಲಿ ಏನೊಂದು ಧೋರಣೆಯನ್ನ ಮಾಡ್ತಾ ಇದ್ದಾರೆ. ಕುಣಿಗಲ್ ತಾಲೂಕಿಗೆ ಮಂಜೂರಾಗಿರುವಂತ ನೀರನ್ನ ರಾಮನಗರ ತಾಲೂಕಿಗೆ, ರಾಮನಗರ ಜಿಲ್ಲೆಗೆ ಹರಿಸಬೇಕು ಅಂತೇಳಿ ಇವತ್ತೇನು ಕಾಂಗ್ರೆಸ್ ಸರ್ಕಾರ ತೀರ್ಮಾನ ಮಾಡಿ ಹಣವನ್ನ ಮೀಸಲಾಗಿರುವಂತ ಸಂದರ್ಭ.
ಪ್ರತಿಭಟನೆಯಲ್ಲಿ ಉತ್ತರಹಳ್ಳಿ ಮಠದ ಸದಾಶಿವಾಚಾರ್ಯ ಸ್ವಾಮೀಜಿ, ಬಿಜೆಪಿ ತಾಲೂಕು ಅಧ್ಯಕ್ಷ ಕೆಎಸ್ ಬಲರಾಮ್, ಮಾಜಿ ಅಧ್ಯಕ್ಷ ಡಾಕ್ಟರ್ ರವಿ ಡಿ ನಾಗರಾಜಯ್ಯ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಕಲ್ಲನಾಯಕನಹಳ್ಳಿ ಶಿವಣ್ಣ, ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ಹರೀಶ್ ನಾಯಕ್, ಮುದೂರು ಗಂಗಾಧರ್ ಮುಂತಾದವರು ಪಾಲ್ಗೊಂಡಿದ್ದರು. Thimmaiah, E news T V, Tumakuru. Kannada ಭಾಷೆಯು ನಶಿಸುತ್ತಿದೆ, ಮಾತನಾಡುವವರ ಸಂಖ್ಯೆ ಕಡಿಮೆ ಆಗುತ್ತಿದೆ ಎಂಬುದು ಸುಳ್ಳು. ಕನ್ನಡ ಭಾಷೆಗೆ ಅಂತ್ಯವೆಂಬುದಿಲ್ಲ, ಬದಲಿಗೆ ವರ್ಷಗಳು ಕಳೆದಂತೆ ಕನ್ನಡ ಪ್ರವರ್ಧಮಾನಕ್ಕೆ ಬರುತ್ತಿದೆ ಎಂದು ಕೆಪಿಸಿಸಿ ಸಂಯೋಜಕ ಶಿಡ್ಲಘಟ್ಟದ ಮುಖಂಡ ರಾಜುಗೌಡ ಅಭಿಪ್ರಾಯಪಟ್ಟರು.
ಶಿಡ್ಲಘಟ್ಟ ತಾಲೂಕಿನ ಹೆಚ್ ಕ್ರಾಸ್ನ ಶ್ರೀ ಸೀತಾರಾಮ ದೇವಾಲಯದ ವೃತ್ತದಲ್ಲಿ ಸ್ಥಳೀಯ ನಾನಾ ಕನ್ನಡಪರ ಸಂಘಟನೆಗಳಿಂದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ನಡೆಯಿತು. ಕೆಪಿಸಿಸಿ ಸಂಯೋಜಕ ಹಾಗೂ ಶಿಡ್ಲಘಟ್ಟದ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಅವರು ಧ್ವಜಾರೋಹಣ ನೆರವೇರಿಸಿ ಮಾತನಾಡಿ, ದಿನಗಳು ಕಳೆದಂತೆ ಕನ್ನಡ ಭಾಷೆ ನೆಲ ಜಲದ ಮೇಲಿನ ಪ್ರಜ್ಞೆ ಹೆಚ್ಚುತ್ತಿದೆ. ರಾಜ್ಯದಲ್ಲಿ ಬೇರೆಲ್ಲ ಭಾಷೆಗಳ ನಡುವೆ ಕನ್ನಡ ಮೇರು ಸ್ಥಾನದಲ್ಲಿದ್ದು ಆ ಸ್ಥಾನವನ್ನು ಕಸಿದುಕೊಳ್ಳುವ ಕೆಲಸ ಯಾವ ಭಾಷೆಯಿಂದಲೂ ಯಾರಿಂದಲೂ ಸಾಧ್ಯವಿಲ್ಲ. ಕನ್ನಡ ನಾಡಿನ ನಾವು ವ್ಯಾಪಾರ ವ್ಯವಹಾರ ಜ್ಞಾನಾರ್ಜನೆಗಾಗಿ ಯಾವೆಲ್ಲ ಭಾಷೆಗಳನ್ನಾದರೂ ಕಲಿಯೋಣ, ಆದರೆ ನಮ್ಮೆಲ್ಲರ ಹೃದಯ ಮತ್ತು ಬದುಕಿನ ಭಾಷೆ ಮಾತ್ರ ಕನ್ನಡವೇ ಆಗಿರಲಿ ಅಂತ ಆಶಿಸಿದ್ರು.
ಇವತ್ತು ಬೇರೆ ಸ್ಟೇಟ್ಗಳಲ್ಲಿ ಕಂಪೇರ್ ಮಾಡಿದ್ರೆ ಇವತ್ತು ನಮ್ಮ ಕರ್ನಾಟಕದಲ್ಲಿ ಕನ್ನಡದ ಬಗ್ಗೆ ಜಾಗೃತಿ ಕೂಡ ಹೆಚ್ಚಿನ ಜಾಗೃತಿ ಮೂಡಿಸ್ತಿದ್ದಾರೆ. ಎಲ್ಲೇ ಪ್ರತಿಯೊಂದು ಇವತ್ತು ಯಾವುದೇ ಒಂದು ಬೋರ್ಡಲ್ಲಿ ನೋಡಿದ್ರು ಕೂಡ ಇಂಗ್ಲಿಷ್ ಇರ್ಬೋದು, ಹಿಂದಿ ಇರ್ಬೋದು, ಅದರಲ್ಲಿ ವಿಶೇಷವಾಗಿ ಕನ್ನಡದ ಒಂದು ಅಭಿಮಾನದ ಒಂದು ಕನ್ನಡದ ಇದು ಇದ್ದೇ ಇರುತ್ತೆ. ಹಾಗಾಗಿ ಎಲ್ಲೇ ಹೋದ್ರೂ ಕೂಡ ಇವತ್ತು ಕನ್ನಡದ ಬಗ್ಗೆ ಹೆಚ್ಚಿನ ಒಂದು ಒತ್ತು ಕೊಟ್ಟು ಇವಾಗ ಇರುವಂತ ನಮ್ಮ ಸರ್ಕಾರ ಇರ್ಬೋದು, ಆ ಒಂದು ಇದ್ರ ಬಗ್ಗೆ ಹೆಚ್ಚಿನ ಆಸಕ್ತಿ ವಹಿಸಿ ಒತ್ತು ಕೊಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಪ್ರಾಧಾನ್ಯತೆ ಕನ್ನಡಕ್ಕೆ ಕೊಡಬೇಕು. ಕನ್ನಡ ಒಂದು.
ಈ ವೇಳೆ ಕನ್ನಡಾಂಬೆ ದೇವಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪನಮನ ಸಲ್ಲಿಸಲಾಯಿತು. ಎಲ್ಲರಿಗೂ ಸಿಹಿ ಹಂಚಲಾಯಿತು. ಸಾಮೂಹಿಕ ಅನ್ನ ಸಂತರ್ಪಣೆ ಕೂಡ ಏರ್ಪಡಿಸಲಾಗಿತ್ತು. ಈ ವೇಳೆ ಒಕ್ಕಲಿಗರ ಸಂಘದ ನಿರ್ದೇಶಕ ಬೆಂಡಿಗಾನಹಳ್ಳಿ ರಾಜಶೇಖರ್ ಗೌಡ, Chikkaballapur ಜಿಲ್ಲಾ ಯೂನಿಯನ್ ನಿರ್ದೇಶಕ ಕಾಳನಾಯಕನಹಳ್ಳಿ ಭೀಮೇಶ್, ಹಿರಿಯ ಮುಖಂಡ ಅಯ್ಯಪ್ಪಣ್ಣ, ಯುವ ಮುಖಂಡ ಮೇಲೂರು ಬಿಎನ್ ಸಚಿನ್, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷೆ ಸವಿತಾ ಗೋಪಾಲ್, ಎಚ್ ಕ್ರಾಸ್ ಅಂಬರೀಶ್, ಕಾಳನಾಯಕನಹಳ್ಳಿ ಮಂಜಯ್ಯ ಇನ್ನಿತರರು ಹಾಜರಿದ್ದರು. Veerapura Manjunath, E news TV, Sidlaghatta.
ಸರ್ಕಾರದ ಸಂಬಳ ಸವಲತ್ತುಗಳನ್ನು ಪಡೆದುಕೊಳ್ಳುವ ಅಧಿಕಾರಿಗಳು ಕರ್ತವ್ಯ ಸಮಯದ ತಕ್ಕಂತೆ ಕಚೇರಿಗಳಿಗೆ ಹಾಜರಾಗಿ ಸಾರ್ವಜನಿಕರ ದೂರುಗಳಿಗೆ ಹಾಗೂ ಸೌಲಭ್ಯಗಳಿಗೆ ಸ್ಪಂದಿಸಬೇಕು ಎಂದು ಲೋಕಾಯುಕ್ತ ಎಸ್ಪಿ ಧನಂಜಯ್ ಹೇಳಿದರು.
ಲೋಕಾಯುಕ್ತ ಸಂಸ್ಥೆಯಿಂದ
ಲೋಕಾಯುಕ್ತ ಎಸ್ಪಿ ಧನಂಜಯ ಅವರ ನೇತೃತ್ವದಲ್ಲಿ ಸಾರ್ವಜನಿಕರ ಅಹವಾಲು ಸ್ವೀಕಾರ ಸಭೆಯನ್ನು ಮಾಲೂರು ಪಟ್ಟಣದ ಸಾಮರ್ಥ್ಯ ಸೌಧದಲ್ಲಿ ಹಮ್ಮಿಕೊಂಡಿದ್ದು, ಸಾರ್ವಜನಿಕರಿಂದ ಇಪ್ಪತ್ತಾರು ದೂರುಗಳನ್ನು ಸ್ವೀಕರಿಸಿದ್ರು. ಈ ವೇಳೆ ಲೋಕಾಯುಕ್ತ ಎಸ್ಪಿ ಧನಂಜಯ್ ಮಾತನಾಡಿ, ಬಡವರು ಮತ್ತು ಎಸ್ಸಿ ಎಸ್ಟಿ ವರ್ಗದವರು ಸರ್ಕಾರಿ ಕಚೇರಿಗಳಿಗೆ ಬಂದರೆ ಸೌಜನ್ಯದಿಂದ ವರ್ತಿಸಿ ಅವರ ದೂರುಗಳಿಗೆ ಸ್ಪಂದಿಸಿ ನಿಮ್ಮ ಕರ್ತವ್ಯ ಸಮಯದ ತಕ್ಕಂತೆ ಕಚೇರಿಗಳಿಗೆ ಹಾಜರಾಗಿ ಸಾರ್ವಜನಿಕರು ಕೇಳಿದ ಮಾಹಿತಿಯನ್ನ ನೀಡಬೇಕು. ಸರ್ಕಾರದಿಂದ ಸಂಬಳ ಸವಲತ್ತುಗಳು ಅಧಿಕಾರಿಗಳಿಗೆ ಸಿಗುತ್ತಿದ್ದು, ಸಾರ್ವಜನಿಕರ ಅನುಕೂಲಕ್ಕಾಗಿ ಅಧಿಕಾರಿಗಳು ಕಾರ್ಯನಿರ್ವಹಿಸಬೇಕು. ಇತ್ತೀಚೆಗೆ ಮಾಲೂರು ಕಂದಾಯ ಇಲಾಖೆಯಲ್ಲಿ ಸಾಕಷ್ಟು ದೂರುಗಳು ಕೇಳಿ ಬಂದಿದ್ದು, ಇಲಾಖೆ ಅಧಿಕಾರಿಗಳು ಉಡಾಫೆ ಉತ್ತರ ನೀಡುತ್ತಿದ್ದು, ಸಾರ್ವಜನಿಕರ ಅಹವಾಲುಗಳಿಗೆ ಹದಿನೈದು ದಿನಗಳ ಒಳಗೆ ವರದಿ ನೀಡುವಂತೆ ತಹಶೀಲ್ದಾರ್ ಕೆ ರಮೇಶ್ ಅವರಿಗೆ ಸೂಚಿಸಿದರು.
ಏನು ಬಡವರು ಮತ್ತು ಎಸ್ ಸಿ ಎಸ್ ಟಿ ವರ್ಗದವರು ಯಾರು ಆಫೀಸಿಗೆ ಬರ್ತಾರೆ, ಅವ್ರನ್ನ ಕೂರಿಸಿ ಮಾತಾಡಿ ಸೌಜನ್ಯದಿಂದ ವರ್ತಿಸಿ. ಮತ್ತು ನೀವು ಕರೆಕ್ಟ್ ಟೈಮಿಗೆ ಆಫೀಸಿಗೆ ಬನ್ನಿ. ಕೆಲವು ಅಧಿಕಾರಿಗಳು ಕೈಗೆ ಸಿಗಲ್ಲ, ಬಾಯಿಗೆ ಸಿಗಲ್ಲ ಅಂತ ಪೇಪರಲ್ಲಿ ಬರೋದು. ನಮ್ಮ ಈ ಇಲ್ಲಿ ಕೊಟ್ಟಿರೋ ಅರ್ಜಿಗಳಲ್ಲಿ ಒಂದು ಎರಡು ಮೂರು ಅರ್ಜಿನಲ್ಲಿ ಹಾಗೆ ಬರ್ಕೊಟ್ಟಿದ್ದಾರೆ. ಹಾಗಾಗಿ ದಯವಿಟ್ಟು ಕ ಏನು ಅಧಿಕಾರಿಗಳಿದ್ರೆ ನಿಮ್ಮ ನಿಮ್ಮ ಕರ್ತ ಕರ್ತವ್ಯದ ಟೈಮಲ್ಲಿ ನೀವು ಹಾಜರಿರಬೇಕು. ಮತ್ತು ಸಂಬಂಧಪಟ್ಟ ಅರ್ಜಿಗಳನ್ನೆಲ್ಲ ರಿಸೀವ್ ಮಾಡಿ, ಕೆಲವು ಯಾವ್ದಾದ್ರು ಇನ್ಫಾರ್ಮೇಷನ್ ಕೇಳಿದ್ರೆ ಅವ್ರಿಗೆ ಕೊಡಿ, ಇಲ್ಲ ಅಂದರೆ ಅವ್ರಿಗೆ ಸಕಾಲದಲ್ಲಾದ್ರೂ ಕೊಡಿ ಅವ್ರಿಗೆ.
ಮತ್ತು ಅವ್ರು ಏನು ಅರ್ಜಿ ಕೊಡ್ತೀರೋ ಅದಕ್ಕೆ ಸ್ಪಂದಿಸ್ಬೇಕು ನೀವು. ನಿಮಗೆ ಸರ್ಕಾರದಿಂದ ಸಂಬಳ ಸವಲತ್ತು ಎಲ್ಲ ಸಿಗ್ತಾ ಇದೆ. ನೀವು ಏನು ಅದು ಅರ್ಜಿ ಇರುತ್ತೆ, ಅರ್ಜಿ ಪ್ರಕಾರ ನೀವು ಏನು ನಿಮಗೆ ಕೈಲ ಮಾಡಕ್ಕೆ ಬರುತ್ತೋ ಅದನ್ನ ಮಾಡಿಬಿಟ್ಟು ಅವರಿಗೆ ಒಂದು ಉತ್ತರ ಕೊಡಬೇಕು.
ಈ ಸಂದರ್ಭದಲ್ಲಿ ಲೋಕಾಯುಕ್ತ ಇನ್ಸ್ಪೆಕ್ಟರ್ ರೇಣುಕಾ, ಸಿಬ್ಬಂದಿಗಳು ದೇವಪ್ಪ, ಶೋಭಾ, ನಾಗವೇಣಿ, ಶ್ರೀನಿವಾಸ್ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಜರಿದ್ದರು. Keshav, E news TV, Malur.
ನಮ್ಮ ಮಕ್ಕಳಿಗೆ ನಾವು ವಿದ್ಯೆ, ಬುದ್ಧಿ, ಸಾಮಾನ್ಯ ಜ್ಞಾನವನ್ನು ನೀಡುವ ಜೊತೆಗೆ ಸಂಸ್ಕಾರವನ್ನು ಕಲಿಸುವ ಕೆಲಸ ಮುಖ್ಯವಾಗಿ ಮನೆಯಲ್ಲೂ ಶಾಲಾ ಕಾಲೇಜುಗಳಲ್ಲೂ ಆಗಬೇಕಿದೆ. ಜೊತೆಗೆ ನಾವು ನಮ್ಮ ಬದುಕಿನಲ್ಲಿ ಸಂಸ್ಕಾರವನ್ನು ಅಳವಡಿಸಿಕೊಳ್ಳಬೇಕೆಂದು ಶಿಡ್ಲಘಟ್ಟದ ತಹಶೀಲ್ದಾರ್ ಬಿ ಎನ್ ಸ್ವಾಮಿ ಅಭಿಪ್ರಾಯಪಟ್ಟರು. ಶಿಡ್ಲಘಟ್ಟ Chikkaballapur ಮಾರ್ಗದ ಹಂಡಿಗನಾಳ ಬಳಿಯ ಶ್ರೀ ಬಾಲಾಜಿ ಕನ್ವೆನ್ಷನ್ ಹಾಲ್ನಲ್ಲಿ ಡಾಲ್ಫಿನ್ ವಿದ್ಯಾಸಂಸ್ಥೆಯ ಕಲಾ ಸಮ್ಮೇಳನ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ ನಡೆಯಿತು. ಶಿಡ್ಲಘಟ್ಟದ ತಹಶೀಲ್ದಾರ್ ಬಿ ಎನ್ ಸ್ವಾಮಿ ಅವರು ಕಲಾ ಸಮ್ಮೇಳನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಮಗುವಿಗೆ ಮನೆಯ ಮೊದಲ ಪಾಠಶಾಲೆ. ಮಗುವು ಶಾಲೆಗೆ ಸೇರುವುದಕ್ಕೂ ಮುನ್ನ ಮನೆಯಲ್ಲಿಯೇ ಕಲಿಕೆ ಆರಂಭವಾಗುತ್ತದೆ. ಕೇಳಿ ತಿಳಿಯುವುದರಿಂದ ಕಲಿಯುವುದಕ್ಕಿಂತಲೂ ನೋಡಿ ಕಲಿಯುವುದು ಹೆಚ್ಚು. ಪೋಷಕರನ್ನು ನೋಡಿ ಅನುಕರಣೆ ಮಾಡಿ. ಆದ್ದರಿಂದ ಪೋಷಕರು ಮಕ್ಕಳ ಮುಂದೆ ತಮ್ಮ ನಡೆನುಡಿಯನ್ನು ಉತ್ತಮಪಡಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ಯಾವುದೇ ಶಾಲೆಯಲ್ಲಿ ಮಕ್ಕಳು ಹೋದ್ರೂ ಕೂಡ ನಿಮ್ಮ ಒಂದು ಗಮನ, ನಿಮ್ಮ ಮಗು ಏನ್ ಮಾಡ್ತಾ ಇದೆ, ಅವರ ಪ್ರತಿದಿನದ ಚಟುವಟಿಕೆಗಳು ಏನಿದೆ, ನಿಮ್ಮ ಮನೆಯಲ್ಲಿ ಬಂದಾಗ ನಿಮ್ಮೊಳಗೆ ನಿಮ್ಮೊಂದಿಗೆ ಹೇಗೆ ಮಾತಾಡುತ್ತೆ, ಹೆಚ್ಚು ಆಸಕ್ತಿ ಇದೆ, ಅದನ್ನೆಲ್ಲ ಗಮನಿಸಿ. ಯಾಕಂದ್ರೆ ನೀವೆಲ್ಲರೂ ಕೂಡ ಒಂದು ವಾರ ನಿಮ್ಮ ಮಕ್ಕಳನ್ನ ಗಮನಿಸಿ. ಶಾಲೆ ಅವಧಿ ಮುಗಿದ ಮೇಲೆ ಪ್ರತಿದಿನ ಬೆಳಗ್ಗೆ ಅಥವಾ ಸಂಜೆ ಅಥವಾ ರಜಾ ದಿನಗಳಲ್ಲಿ ನಿಮ್ಮ ಮಕ್ಕಳು ಏನ್ ಮಾಡ್ತಾರೆ ಅಂತ ನೀವೇನು ಕೇಳಬೇಡಿ. ನಿಮ್ಮ ಮಕ್ಕಳನ್ನ ಏನ್ ಮಾಡ್ತಾರೆ ಅಂತ ನೋಡಿ.
ಶಾಲಾ ಮಕ್ಕಳಿಂದ ನಾನಾ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ನೃತ್ಯ, ಹಾಡುಗಾರಿಕೆ, ಏಕಪಾತ್ರ ಅಭಿನಯ ನಡೆಯಿತು. ಶಾಲಾ ವಾರ್ಷಿಕೋತ್ಸವ ವರದಿ ಹಾಗೂ ಶಾಲಾ ಮಕ್ಕಳು ನಾನಾ ಕ್ರೀಡೆ, ಸಾಂಸ್ಕೃತಿಕ ಸ್ಪರ್ಧೆ, ಶೈಕ್ಷಣಿಕ ಚಟುವಟಿಕೆಗಳಲ್ಲಿನ ಸಾಧನೆಯ ವರದಿಯನ್ನು ಮಂಡಿಸಲಾಯಿತು. ಈ ವೇಳೆ ಸರ್ಕಾರಿ ಜೂನಿಯರ್ ಕಾಲೇಜಿನ ರಾಸಾಯನಿಕ ಉಪನ್ಯಾಸಕ ಸಿ ವೆಂಕಟಶಿವರೆಡ್ಡಿ, ಡಾಲ್ಫಿನ್ ವಿದ್ಯಾಸಂಸ್ಥೆಯ ಅಧ್ಯಕ್ಷ ಎ ನಾಗರಾಜ್, ಕಾರ್ಯದರ್ಶಿ ವಿ ಕೃಷ್ಣಪ್ಪ, ಖಜಾಂಚಿ ರತ್ನಮ್ಮ, ಎಂಡಿ ಅಶೋಕ್, ಆಡಳಿತಾಧಿಕಾರಿ ಚಂದನ ಇನ್ನಿತರರು ಹಾಜರಿದ್ದರು. Veerapura Manjunath, ENEWS TV, Sidlaghatta. ಇದೀಗ ವಿರಾಮ. ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ.
ಭಾರತದ ಪ್ರತಿಷ್ಠಿತ ದ್ವಿಚಕ್ರ ವಾಹನಗಳಲ್ಲಿ ಒಂದಾದ ಹೀರೋ ಬೈಕ್ಗಳು Chikkaballapur ಜಿಲ್ಲೆಯಲ್ಲಿ ಲಭ್ಯ. ಉದ್ಯಮಿ ಅಧಿಕೃತ ಡೀಲರ್ ಲಕ್ಷ್ಮೀ ನಾರಾಯಣ್ ಸಾರಥ್ಯದಲ್ಲಿ ಆರಂಭವಾಗಿರುವ ಶೋರೂಮ್ ಹಲವು ವೈಶಿಷ್ಟ್ಯತೆಗಳಿಂದ ಕೂಡಿದೆ. ಹೀರೋ ಕಂಪನಿಯ ಬೈಕ್ಗಳ ಅಧಿಕೃತ ಮಾರಾಟಗಾರರು ಮತ್ತು ಸರ್ವಿಸ್ ಸೆಂಟರ್ ಸೇವೆಗಳು Chikkaballapur ದಲ್ಲಿ ಈಗ ಲಭ್ಯ. ವಿಳಾಸ: ವಿಶಾಲ್ ಮಾರ್ಟ್ ಮುಂಭಾಗ, ಬಿಬಿ ರಸ್ತೆ, Chikkaballapur. Chikkaballapur ನಗರದ ಹೃದಯ ಭಾಗದಲ್ಲೊಂದು ಸುಸಜ್ಜಿತ ಬಡಾವಣೆ ಶ್ರೀರಂಗ ಕುಟೀರ. ರಾಷ್ಟ್ರೀಯ ಹೆದ್ದಾರಿ ಅರವತ್ತೊಂಬತ್ತರ ಎಂಜಿ ರಸ್ತೆಯ ಎಪಿಎಂಸಿ ಮಾರುಕಟ್ಟೆಗೆ ಸಮೀಪ ನಲವತ್ತು ಎಕರೆಗಳ ವಿಶಾಲ ಪ್ರದೇಶದಲ್ಲಿ ನಿರ್ಮಾಣವಾಗಿರುವ ಕೂಡ ಮತ್ತು ರೇರಾ ಅನುಮೋದಿತ ನಿವೇಶನಗಳು ಮಾರಾಟಕ್ಕೆ ಲಭ್ಯ. ವಿಶಾಲವಾದ ರಸ್ತೆಗಳು, ಉದ್ಯಾನವನ, ಕ್ಲಬ್ ಹೌಸ್ ಸೇರಿದಂತೆ ಎಲ್ಲ ಅಗತ್ಯ ಸೌಲಭ್ಯಗಳನ್ನು ಹೊಂದಿರುವ Chikkaballapur ನಗರದ ದೊಡ್ಡ ಬಡಾವಣೆ ಶ್ರೀರಂಗ ಕುಟೀರ. ನಿವೇಶನ ಖರೀದಿಸಲು ಬ್ಯಾಂಕ್ ಸಾಲ ಸೌಲಭ್ಯ ಲಭ್ಯ.
ಜೈನ್ ಮಿಷನ್ ಆಸ್ಪತ್ರೆ ಜೈನ್ ಮಿಷನ್ ಟ್ರಸ್ಟ್ನ ಲಾಭರಹಿತ ಉಪಕ್ರಮ.
ಕರ್ನಾಟಕ ರಾಜ್ಯ ಬೀಜ ನಿಗಮ ಪಕ್ಕ, ಬಿಬಿ ರಸ್ತೆ, Chikkaballapur. ದಶಕಗಳಿಂದ ಆರೋಗ್ಯ ಕ್ಷೇತ್ರದಲ್ಲಿ ಲಾಭರಹಿತವಾಗಿ ಸೇವೆ ಸಲ್ಲಿಸುತ್ತಿರುವ ಜೈನ್ ಮಿಷನ್ ಆಸ್ಪತ್ರೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಚಿಕಿತ್ಸೆಯಿಂದ ಹಿಡಿದು ಎಲ್ಲಾ ಕಾಯಿಲೆಗಳಿಗೂ ಇಲ್ಲಿ ಚಿಕಿತ್ಸೆ ಲಭ್ಯ.
ದೂರವಾಣಿ ಸಂಖ್ಯೆ zero eight one five six two nine five one zero eight. ತುರ್ತು ಸಹಾಯವಾಣಿ six three six double four six double four seven zero.
ವಿರಾಮದ ನಂತರ ENEWS ಟಿವಿಗೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿಗಳು. ಗೌರಿಬಿದನೂರು ನಗರದ ಒಂಬತ್ತನೇ ವಾರ್ಡಿನಲ್ಲಿರುವ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಾಲಯವನ್ನು ಪುನಶ್ಚೇತನ ಮಾಡಲು ದೇವಸ್ಥಾನ ಆಡಳಿತ ಸಮಿತಿ ನಿರ್ಧಾರ ಮಾಡಿದ್ದು, ಈ ಬಗ್ಗೆ ನಗರಸಭಾ ಸದಸ್ಯ ಮತ್ತು ಸಮಿತಿ ನಿರ್ದೇಶಕ ಮಾರ್ಕೆಟ್ ಮೋಹನ್ ಮಾತನಾಡಿ, ಈ ದೇವಾಲಯವು ಪುರಾತನ ದೇವಾಲಯವಾಗಿದ್ದು ಪುನಶ್ಚೇತನ ಮತ್ತು ರಾಜಗೋಪುರ ನಿರ್ಮಾಣ ಸೇರಿ ಸರಿಸುಮಾರು ಏಳು ಲಕ್ಷ ಅವಶ್ಯಕತೆ ಇದ್ದು, ದೇವಾಲಯದಿಂದ ಕೇವಲ ಮೂರು ಲಕ್ಷ ಬಳಕೆ ಮಾಡಬಹುದು ಎಂದು ತಹಶೀಲ್ದಾರ್ ಮಹೇಶ್ ಪತ್ರೆ ತಿಳಿಸಿದ್ದಾರೆ. ಉಳಿಕೆ ಹಣ ದಾನಿಗಳ ಬಳಿ ದೇಣಿಗೆ ಪಡೆಯಬಹುದು ಎಂದು ಸಲಹೆ ನೀಡಿದ್ದು, ಇದಕ್ಕೆ ತಾಲೂಕಿನ ಭಕ್ತಾದಿಗಳು ತಮ್ಮ ತನು ಮನ ಧನ ಅರ್ಪಿಸಿ ದೇವಾಲಯ ನಿರ್ಮಾಣ ಕೈಜೋಡಿಸಿ ಎಂದರು. ಈ ವೇಳೆ ಸಮಿತಿ ಸದಸ್ಯ ಜಿಎಲ್ ಅಶ್ವತ್ಥನಾರಾಯಣ್, ಫ್ಯಾಕ್ಟರಿ ರಮೇಶ್, ಛತ್ರಂ ವೆಂಕಟಾದ್ರಿ, ಅನಿಲ್ ಕುಮಾರ್, ಈಶ್ವರ್, ನದಿಗಡ್ಡೆ ಪರಮೇಶ್ ಮುಂತಾದವರು ಹಾಜರಿದ್ದರು. ಚಾಲಕನ ನಿಯಂತ್ರಣ ತಪ್ಪಿ ಸೇತುವೆ ತಡೆಗೋಡೆಗೆ ಕೆಎಸ್ಆರ್ಟಿಸಿ ಬಸ್ ಡಿಕ್ಕಿ ಹೊಡೆದು ಭಾರೀ ಅನಾಹುತವೊಂದು ತಪ್ಪಿದ ಘಟನೆ ಬುಧವಾರ ಬೆಳಗ್ಗೆ ತುಮಕೂರು ಜಿಲ್ಲೆ ಶಿರಾ ತಾಲೂಕಿನ ಕಲ್ಲುಕೋಟೆ ಬಳಿ ಸಂಭವಿಸಿದೆ. ಶಿರಾ ಕಡೆಯಿಂದ ಬರಗೂರು ಕಡೆ ತೆರಳುತ್ತಿದ್ದ ಬಸ್ ಸೇತುವೆಗೆ ಡಿಕ್ಕಿ ಹೊಡೆದಿದೆ. ಪ್ರಯಾಣಿಕರನ್ನು ಹೊತ್ತೊಯ್ಯುತ್ತಿದ್ದ ಕೆಎಸ್ಆರ್ಟಿಸಿ ಬಸ್ ಸೇತುವೆ ಮೇಲೆ ಚಾಲಕನ ನಿಯಂತ್ರಣ ತಪ್ಪಿ ಅತಿ ವೇಗದಲ್ಲಿ ಸೇತುವೆ ತಡೆಗೋಡೆಗೆ ಡಿಕ್ಕಿ ಹೊಡೆದಿದೆ. ಅದೃಷ್ಟವಶಾತ್ ಬಸ್ ಅಂಚಿನಲ್ಲಿಯೇ ಉಳಿದುಕೊಂಡಿದ್ದು ಇಪ್ಪತ್ತಡಿ ಪ್ರಪಾತಕ್ಕೆ ಧುಮುಕುವುದು ತಪ್ಪಿದೆ. ಘಟನೆಯಿಂದ ನಲುಗಿದ ಪ್ರಯಾಣಿಕರು ಸುರಕ್ಷಿತವಾಗಿ ಹೊರಬಂದಿದ್ದು, ಚಾಲಕನ ಅಜಾಗರೂಕತೆಗೆ ಸಾರ್ವಜನಿಕರು ಮತ್ತು ಪ್ರಯಾಣಿಕರು ಬೇಸರ ವ್ಯಕ್ತಪಡಿಸಿದ್ದಾರೆ. ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್ಸ್.
ಹುಡುಗಿ ವಿಚಾರದಲ್ಲಿ ಗಲಾಟೆ, ಹಳೆ ದ್ವೇಷದ ಹಿನ್ನೆಲೆ ಮೊಬೈಲ್ ಕರೆ ಮಾಡಿ ಊರಿಗೆ ಕರೆಸಿ ನಡು ಗ್ರಾಮದಲ್ಲಿ ಯುವಕರಿಬ್ಬರಿಗೆ ಮನಸ್ಸು ಇಚ್ಛೆ ಇರಿದು ಕೊಲೆಗೆ ಯತ್ನಿಸಿದ ಕಿರಾತಕರು. ಕೋಲಾರ ನಗರದಲ್ಲಿ ಏಳು ಕಡೆ ಸರಣಿ ಕಳ್ಳತನ, ಖತರ್ನಾಕ್ ಕಳ್ಳರ ಕೈಚಳಕ ಸಿಸಿಟಿವಿಯಲ್ಲಿ ಸೆರೆ, ಬೆಚ್ಚಿಬಿದ್ದ ನಾಗರಿಕರು. ಗ್ಯಾಸ್ ಸಿಲಿಂಡರ್ ತುಂಬಿದ್ದ ಲಾರಿ ಟ್ರ್ಯಾಕ್ಟರ್ಗೆ ಡಿಕ್ಕಿ, ಚೆಲ್ಲಾಪಿಲ್ಲಿಯಾದ ಗ್ಯಾಸ್ ಸಿಲಿಂಡರ್ಗಳು. ತಂಗುದಾಣದಲ್ಲಿ ಬಸ್ಸಿಗಾಗಿ ಕಾಯುತ್ತಿದ್ದ ವಿದ್ಯಾರ್ಥಿಗಳು ಸೇರಿ ಆರು ಮಂದಿಗೆ ಗಂಭೀರ ಗಾಯ. ಮೂರು ದ್ವಿಚಕ್ರ ವಾಹನಗಳಿಗೆ ಬುಲೆರೋ ಜೀಪ್ ಡಿಕ್ಕಿ, ಭೀಕರ ಸರಣಿ ಅಪಘಾತದಲ್ಲಿ ಐದು ಜನ ದಾರುಣ ಸಾವು, ಮುಗಿಲು ಮುಟ್ಟಿದ ಕುಟುಂಬಸ್ಥರ ಆಕ್ರಂದನ.
ದಿನನಿತ್ಯದ ಸುದ್ದಿ ಸ್ವಾರಸ್ಯಕ್ಕಾಗಿ ತಪ್ಪದೇ ವೀಕ್ಷಿಸಿ ENEWS TV.